ಪ್ರತಿಷ್ಠಿತ ಹೋಟೆಲ್ ಮೇಲೆ ತಡರಾತ್ರಿ ಪೊಲೀಸರು ರೇಡ್ ಮಾಡಿದ್ದಾರೆ. ಪ್ರತಿಷ್ಠಿತ ಹೋಟೆಲ್ ಮೇಲೆ ತಡರಾತ್ರಿ ಪೊಲೀಸರಿಂದ ದಾಳಿಯಾಗಿದೆ. ವೀಕೆಂಡ್ ಪಾರ್ಟಿ ಹೆಸರಿನಲ್ಲಿ ಅರೆಬಟ್ಟೆ ಹಾಕೊಂಡು ಕುಣಿತಾ ಇದ್ದಂತಹ ಆರೋಪ. ಹುಬ್ಬಳ್ಳಿಯ ಪ್ರತಿಷ್ಠಿತ ಹೋಟೆಲ್ ನವನಗರದ ಬಳಿ ಇರುವಂತಹ Royal Ritz Hotel ಇದು. ಹೋಟೆಲ್ ಡಿವಿಆರ್ ಅನ್ನ ಪೊಲೀಸರು ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ವೀಕೆಂಡ್ ಪಾರ್ಟಿ ಹೆಸರಿನಲ್ಲಿ ಮೋಜು ಮಸ್ತಿಯನ್ನ ಮಾಡ್ತಿದ್ದಂತಹ ಆರೋಪ. ಯುವಕ ಯುವತಿಯರು ಅರೆಬಟ್ಟೆಯನ್ನ ಹಾಕಿ ಕುಣಿದು ಕುಪ್ಪಳಿಸ್ತಾ ಇದ್ರು. ಅಷ್ಟು ಮಾತ್ರವಲ್ಲ, ರಾತ್ರಿ ಒಂದು ಗಂಟೆಯವರೆಗೂ ಕೂಡ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತು. ಕೆಲ ದಿನಗಳ ಹಿಂದೆ ವಿಡಿಯೋ ವೈರಲ್ ಆದ ಹಿನ್ನೆಲೆಯಲ್ಲಿ ನಿನ್ನೆ ಪೊಲೀಸರು ದಾಳಿಯನ್ನ ಮಾಡ್ತಾರೆ. ಹುಬ್ಬಳ್ಳಿ ಧಾರವಾಡ ಡಿಸಿಪಿ ನಂದಗಾವಿ ಅವರ ನೇತೃತ್ವದಲ್ಲಿ ನಡೆದಂತಹ ದಾಳಿಯ ಸಂದರ್ಭದಲ್ಲಿ ಈ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಏನೆಲ್ಲ ನಡೀತಿತ್ತು ಅನ್ನೋದು ಇದೀಗ ಸಾಕ್ಷಿ ಸಮೇತ ಬಟಾ ಬಯಲಾಗಿದೆ. ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿಯಲ್ಲಿ ಪೊಲೀಸರು ರೇಡ್ ಮಾಡಿದಂತಹ ಕ್ಷಣ. ಯುವಕ ಯುವತಿಯರಿದ್ರು, ನಿಯಮ ಬಾಹಿರವಾಗಿ ಒಂದಷ್ಟು ಕೃತ್ಯಗಳು ಇಲ್ಲಿ ನಡೀತಾ ಇತ್ತು ಅನ್ನೋ ಆರೋಪವೂ ಕೂಡ ಕೇಳಿಬಂದಿದೆ. ಪ್ರತಿಷ್ಠಿತ ಹೋಟೆಲ್ ಮೇಲೆ ತಡರಾತ್ರಿ ಪೊಲೀಸರಿಂದ ದಾಳಿ ನಡೆದಿದೆ. ಈ ಹಿಂದೆಯೇ ವಿಡಿಯೋ ವೈರಲ್ ಆಗಿತ್ತು. ಈ ಒಂದು ಹೋಟೆಲ್ನಲ್ಲಿ ಈ ತರ ಎಲ್ಲ ಅನಾಚಾರಗಳು ನಡೀತಾ ಇದೆ, ಸ್ವಲ್ಪ ಕ್ರಮವನ್ನ ತೆಗೆದುಕೊಳ್ಳಿ, ನಿಗಾ ವಹಿಸಿ ಅಂತ ಹೇಳಿ ವಿಡಿಯೋವನ್ನ ವೈರಲ್ ಮಾಡಲಾಗಿತ್ತು. ಆ ಒಂದು ವಿಡಿಯೋದ ಆಧಾರದ ಮೇರೆಗೆನೆ ಪೊಲೀಸರು ಕೂಡ ಈ ಹೋಟೆಲ್ನ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ ಹೇಳಿ ತಡರಾತ್ರಿ ರೇಡ್ ಅನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಈ ಒಂದು ಹೋಟೆಲ್ನ ಎಲ್ಲ ವಿಚಾರಗಳು ಕೂಡ ಬಟಾ ಬಯಲಾಗಿದೆ. ಅವಧಿ ಮೀರಿ ಹೋಟೆಲ್ನಲ್ಲಿ ಮೋಜು ಮಸ್ತಿಯನ್ನ ಮಾಡ್ತಾ ಇದ್ರು, ಮತ್ತೇನೆಲ್ಲ ಕೃತ್ಯಗಳು ಈ ಒಂದು ಹೋಟೆಲ್ನಲ್ಲಿ ನಡೀತಾ ಇತ್ತು ಅನ್ನೋದ್ರ ಬಗ್ಗೆ ತನಿಖೆಯ ನಂತರ ಸತ್ಯಗಳು ಹೊರ ಬೀಳುತ್ತೆ. ಗಮನಿಸ್ತಾ ಇರಬಹುದು ನವನಗರ ಹುಬ್ಬಳ್ಳಿ ರಾಯಲ್ ರಿಡ್ಜ್ ಹೋಟೆಲ್ನ ಮೇಲಿನ ಪೊಲೀಸರ ದಾಳಿಯ ದೃಶ್ಯಗಳು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಪತ್ತಾರ್. ಶಿವಕುಮಾರ್ ಪತ್ತಾರ್, ಎಷ್ಟೊತ್ತಿಗೆ ದಾಳಿ ಆಯ್ತು? ಅವಧಿ ಮೀರಿ ಹೋಟೆಲ್ನಲ್ಲಿ ಮೋಜು ಮಸ್ತಿಯನ್ನ ಮಾಡ್ತಾ ಇದ್ರು, ಜೊತೆಗೆ ಇನ್ನೇನೆಲ್ಲ ವಿಕೃತಿಗಳು ಅಥವಾ ಕೃತ್ಯಗಳು ಇಲ್ಲಿ ನಡೀತಾ ಇದ್ವು ಅಂತ?
ಆ ಮಧುಶ್ರೀ, ಪ್ರಮುಖವಾಗಿ ಇದು Royal Ritz Hotel ಏನಿದೆ, ಇದು ಹುಬ್ಬಳ್ಳಿಯ ಪ್ರತಿಷ್ಠಿತ ಹೋಟೆಲ್. ಇಲ್ಲಿ ವೀಕೆಂಡ್ ಟೈಮ್ ನಲ್ಲಿ ಈ ಒಂದು ಪಾರ್ಟಿ ಹೆಸರಲ್ಲಿ ಮೋಜು ಮಸ್ತಿಯನ್ನ ಮಾಡ್ತಾರೆ ಅನ್ನೋದು ಒಂದು ಆರೋಪವನ್ನ ಕೇಳಿ ಬಂದಿತ್ತು. ಯಾಕಂದ್ರೆ ಕಳೆದ ಕೆಲ ದಿನಗಳ ಹಿಂದೆ ಇಲ್ಲಿ ನಡೆಯಿರ್ತಕ್ಕಂತಹ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗಿದ್ದು, ಅದರಲ್ಲಿ ಯುವಕ ಯುವತಿಯರು ಆ ಮದ್ಯದ ಅಮಲಿನಲ್ಲಿ ಅರೆ ಬಟ್ಟೆ ಹಾಕಿಕೊಂಡು ಕುಣಿಯುತ್ತಿದ್ರು. ಇದು ಸಾಕಷ್ಟು ಆಕ್ರೋಶಕ್ಕೂ ಕೂಡ ಕಾರಣವಾಗಿತ್ತು. ನಿನ್ನೆ ತಡರಾತ್ರಿ ಸುಮಾರು ಎರಡು ಗಂಟೆ ಸುಮಾರಿಗೆ ಪೊಲೀಸರು ಈ ಒಂದು Royal Ritz Hotel ಮೇಲೆ ದಾಳಿಯನ್ನ ಮಾಡಿ ಅಲ್ಲಿರ್ತಕ್ಕಂಥ ಡಿವಿಆರ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಈ ಒಂದು ಹೋಟೆಲ್ ನಲ್ಲಿ ಹಲವಾರು ಆರೋಪಗಳು ಇತ್ತು. ಅಂದ್ರೆ ಅಲ್ಲಿ ಗಾಂಜಾ ಸಿಗುತ್ತೆ, ಗಾಂಜಾ ಸೇವನೆಯನ್ನ ಮಾಡ್ತಾರೆ ಅನ್ನೋ ಆರೋಪವೂ ಕೂಡ ಇತ್ತು. ಹೀಗಾಗಿ ನಿನ್ನೆ ತಡರಾತ್ರಿ ಹುಬ್ಬಳ್ಳಿ ಧಾರವಾಡ ಪೊಲೀಸರು ಈ ಒಂದು ಹೋಟೆಲ್ ಮೇಲೆ ದಾಳಿ ಮಾಡಿ ಅಲ್ಲಿರ್ತಕ್ಕಂತಹ ಡಿವಿಆರ್ ಅನ್ನ ವಶಕ್ಕೆ ಪಡೆದಿದ್ದು ವಿಚಾರಣೆ ನಡೆಸಿದ್ದಾರೆ. ಈ ಒಂದು ಹೋಟೆಲ್ ಸಾಕಷ್ಟು ಪ್ರತಿಷ್ಠಿತವಾಗಿರ್ತಕ್ಕಂಥ ಹೋಟೆಲ್. ಇಲ್ಲಿ ಕೇವಲ ಹುಬ್ಬಳ್ಳಿಯಲ್ಲ, ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ವೀಕೆಂಡ್ ನಲ್ಲಿ ಈ ಒಂದು ಹೋಟೆಲ್ಗೆ ಬರ್ತಿದ್ರು. ಅದಲ್ಲದೆ ಪ್ರಮುಖ ಕೆಲವೊಂದಿಷ್ಟು ರಾಜಕಾರಣಿಯ ಮಕ್ಕಳು ಮತ್ತು ಸೀರಿಯಲ್ ಆಕ್ಟರ್ಗಳು ಕೂಡ ಈ ಹೋಟೆಲ್ ನಲ್ಲಿ ಬುಕ್ ಮಾಡ್ತಿದ್ರು. ಹೀಗಾಗಿ ಈ ಹೋಟೆಲ್ ನಲ್ಲಿ ಈ ಹೋಟೆಲ್ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದು. ಈಗ ಪೊಲೀಸರು ಅಲ್ಲಿರ್ತಕ್ಕಂತಹ ಡಿವಿಆರ್ ಅನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಮಧುಶ್ರೀ.
ಧನ್ಯವಾದ ಶಿವಕುಮಾರ್ ತಮ್ಮ ಮಾಹಿತಿಗಾಗಿ.